ಅತ್ತೆ, ಅತ್ತೆ, ಎಲ್ಲೋದ್ರು ಇವರೆಲ್ಲ? ಅತ್ತೆ, ಮಾವ, ಅತ್ತೆ, ಚಿಂಟುನು ಕಾಣಿಸ್ತಾ ಇಲ್ವಲ್ಲ, ಎಲ್ಲೋದ್ರು ಎಲ್ಲರೂ? ಅತ್ತೆ, ಎಲ್ಲಿದ್ದೀರಾ? ಎಲ್ಲೋದ್ರು ಇವರೆಲ್ಲ? ಒಬ್ಬರು ಕಾಣಿಸ್ತಾ ಇಲ್ಲ. ಛೇ, ಇವಾಗಿಂದ ಕೂಗ್ತಾ ಇದ್ದೀನಿ, ಆವು ಅಂತಾನು ಅಂತ ಇಲ್ವಲ್ಲ. ಯಾರು ಇವಳು? ವಿಡಿಯೋ ಅತ್ತೆ ಅತ್ತೆ ಅನ್ಕೊಂಡು ಸ್ಟಾರ್ಟ್ ಮಾಡ್ತಿದ್ದಾಳೆ ಅನ್ಕೊಂಡ್ರಾ? ನನ್ನ ಹೆಸರು ಯಶೋಧ ಅಂತ. ನಿಮ್ಮ ಹೆಸರು ಏನೇನು ಅಂತ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಮತ್ತು ನಾನು ದಿನನಿತ್ಯದ ಜೀವನದ ನನ್ನ ನನ್ನ ರೊಟೀನ್ ಹೇಗಿರುತ್ತೆ ಅನ್ನೋದನ್ನ ನಾನು ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ, ಓಕೆನಾ? ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಏನು ಊಟ ತಿಂದ್ರಾ? ಊಟ ಎಲ್ಲ ಮಾಡಿದ್ರಾ? ಕಮೆಂಟಲ್ಲಿ ತಿಳಿಸಿ ನನಗೆ. ನಾವು ಇವತ್ತು ಸೊಪ್ಪು ಸಾಂಬಾರು, ಅನ್ನ, ಮುದ್ದೆ ತಿಂದೆವು. ನೀವೇನು ತಿಂದ್ರಾ ಅಂತ ಕಮೆಂಟಲ್ಲಿ ತಿಳಿಸಿ. ಓಕೆ, ಬನ್ನಿ. ಚಿಂಟು ಅತ್ತೆ ಎಲ್ಲ ಹೋಗಿದ್ದಾರೆ, ಹುಡುಕೊಂಡು ಬರೋಣ. ಅತ್ತೆ, ಚಿಂಟು, ಚಿಂಟು, ಅತ್ತೆ, ಅತ್ತೆ, ಚಿಂಟು, ಚಿಂಟು, ಅತ್ತೆ, ಎಲ್ಲಿದ್ದೀರಾ ನೀವೆಲ್ಲ? ಆವು ಅಂತ ಅಂತಿಲ್ವಲ್ಲ ಅತ್ತೆ? ಕೇಳಿಸ್ಲಿಲ್ಲ ಕಣಮ್ಮ. ಏನು ಇಲ್ಲಿ ಕೋಳಿಗೆ ಮೇವಾಕ್ತಿದ್ದು, ಕೋಳಿ ಎಲ್ಲ ಚಿಕ್ಕವಲ್ಲ, ಅದು ಬಂದು ಹೊತ್ಕೊಂಡು ಹೋಗ್ಬಿಡ್ತೈತೆ ಅಂದ್ಬಿಟ್ಟು ಮೇವು ಹಾಕೊಂಡು ನಾನು ಬಿಟ್ಟು ಇಲ್ಲೇ ಕೂತಿದ್ದೀವಿ. ಇವಳಿಗೆ ಹಾಲು ಕಾಯಿಸ್ಬಿಟ್ಟು ನಿಮಗೆ ಕಾಫಿ ಮಾಡ್ಕೊಡು ಅಂದಲ್ಲ, ಹಾಗೆ ಕಾಫಿಗೆ ಇಟ್ಬಿಟ್ಟು ನಿಮ್ಮನ್ನೆಲ್ಲ ಕೂಗ್ತಾ ಇದ್ನಿ ಅವಾಗಿಂದ ಒಂದೇ ಸಮ. ನೀವು ಯಾರು ಮಾತಾಡ್ತಾನೆ ಇಲ್ಲ, ಅದಕ್ಕೆ ಇಲ್ಲಿ ಹುಡುಕೊಂಡು ಬಂದೆ. ಬನ್ನಿ, ಕಾಫಿ ಟೀ ಎರಡು ಮಾಡಿಟ್ಟಿದ್ದೀನಿ. ಮಾವ ಎಲ್ಲೋದ್ರತೆ? ಚಿಂಟುನು ಕರ್ಕೊಂಡು ಬನ್ನಿ, ಅವಳಿಗೂ ಹಾಲು ಕಾಯಿಸಿಟ್ಟಿದ್ದೀನಿ. ನಿಮ್ಮ ಮಾವ ಇಲ್ಲ ಕಣಮ್ಮ, ನಿಮ್ಮ ಮಾವ ಅಲ್ಲೆಲ್ಲ ಹೋಗಿದ್ದಾರೆ ಹೊಲ್ತಕ್ಕೆ. ಅವ್ರಿಗೂ ಯಾಕೆ ಕಾಫಿ ಮಾಡಿದೆ? ಪರವಾಗಿಲ್ಲ ಬಿಡಿ ಅತ್ತೆ, ನಾನೇ ಕುಡಿತೀನಿ. ಇವಾಗ ನೀವು ಕುಡೀರಿ, ಅವಳಿಗೆ ಹಾಲು ಕಾಯಿಸ್ಕೊಡ್ತೀನಿ. ಮಾವ ಬಂದಾದ್ಮೇಲೆ ಮಾವನಿಗೆ ಕಾಫಿ ಮಾಡ್ಕೊಡ್ತೀನಿ. ಕಾಫಿ ಮಾಡು ಅಂತೇಳಿ ಎಲ್ಲ ಹೋಗ್ಬಿಟ್ಟವ್ರು ನೋಡ್ರಿ. ಅಯ್ಯೋ, ಒಂದೆರಡು ಬಿಸಿ ಬೋಂಡ ಮಾಡಂಗಿಲ್ವನಮ್ಮ? ಕಮ್ಮಂತೈತೆ ಬೋಂಡ. ಯಾರ ಮನೇಲೋ ಯಾರೋ ಕಳ್ದವ್ರೆ. <laughs> ನಾನೇ ಕಣತ್ತೆ, ತಿನ್ರಿ. ಚೆನ್ನಾಗಿದ್ಯಾ ಪಾಪ? ನೀನು ತಿನ್ನು. ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಏನಾದರೂ ತಪ್ಪಿದ್ರೆ ವಿಡಿಯೋದಲ್ಲಿ ಕ್ಷಮಿಸಿ. ದಯವಿಟ್ಟು ಸಪೋರ್ಟ್ ಮಾಡಿ, ನಮ್ಮ ಚಾನಲ್ಗೆ ಪ್ರೋತ್ಸಾಹ ನೀಡಿ. ಧನ್ಯವಾದಗಳು.